ಗೈಸ್, ಈ ಒಂದು ವಿಡಿಯೋದಲ್ಲಿ ಒಂದು ಮಸ್ತಾಗಿರುವಂಥ ಮೋಡ್ ತಂದಿದ್ದೀನಿ. ಅದು ಯಾವುದಂದರೆ ಅದೇ ಫೋರ್ಸ್ ಟ್ರಾವೆಲರ್ ಮೋಡ್ ಅಂತ. ಈ ಒಂದು ಮೋಡ್ನ ನೀವು ಒಂದ್ಸಲ ಹಾಕೊಂಡ್ಬಿಟ್ಟು ಪ್ಲೇ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿರಿ, ಓಕೆನಾ? ಈ ಒಂದು ವಿಡಿಯೋದಲ್ಲಿ ಈ ಒಂದು ಫೋರ್ಸ್ ಟ್ರಾವೆಲರ್ ಮೋಡ್ನ ಯಾವ ರೀತಿ ಡೌನ್ ಮಾಡೋದು ಮತ್ತು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ ಒಳಗಡೆ ಯಾವ ರೀತಿ ಆ್ಯಡ್ ಮಾಡೋದು ಅಂತ ಸಂಪೂರ್ಣ ಮಾಹಿತಿ ಕೊಟ್ಟಿರ್ತೀನಿ. ಹಾಗೆ ಗೈಸ್, ವೀಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರು ಯಾರಾದರೂ ವೀಡಿಯೋ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವಂಥ ಬೆಲ್ಲೈಕನ್ನ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಇದೇ ರೀತಿ ವಿಡಿಯೋ ಬೇಕಂದರೆ ವಿಡಿಯೋ ಅಂತ ಕಮೆಂಟ್ ಮಾಡಿ. ಡೈಲಿ ವಿಡಿಯೋ ಮಾಡಬೇಕಂದ್ರೆ ಲೈಕ್ ಗೈಸ್, ಲೈಕ್ ಮಾಡಲೇಬೇಕು ನೀವು. ಶೇರು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿರಿ ವಿಡಿಯೋನ ಆದಷ್ಟು ಎಷ್ಟಾಗುತ್ತೆ ಅಷ್ಟು. ಯಾಕಂದರೆ ನಾನು ಡೈಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಸಪೋರ್ಟ್ ಗೈಸ್, ಜಾಸ್ತಿ ವ್ಯೂಸ್ ಹೋಯ್ತಲ್ಲ, ವ್ಯೂಸ್ ಬೇಕು ಗೈಸ್, ಜಾಸ್ತಿ ತುಂಬ ಜಾಸ್ತಿ ವ್ಯೂಸ್ ಹೋಯ್ತಲ್ಲ ಡೈಲಿ ವೀಡಿಯೋ ಮಾಡಿದ್ರೆ. ಅದಕ್ಕೋಸ್ಕರ ವೀಡಿಯೋನ ಎಲ್ಲರಿಗೂ ಶೇರ್ ಮಾಡಿರಿ, ಆದಷ್ಟು ಜಾಸ್ತಿ ವ್ಯೂಸ್ ಬರೋಕೆ ಮಾಡಿರಿ ಗೈಸ್, ಓಕೆನಾ? ನಿಮ್ಮ ಕೈಯಲ್ಲೇ ಇದೆ. ಓಕೆ, ಬನ್ನಿ ಈಗ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸಿಂಪಲ್ಲಾಗಿ ಈ ಒಂದು ಮೋಡ್ನ ರಿವ್ಯೂ ಮಾಡಿಬಿಡೋಣ. ಓಕೆ ಗೈಸ್, ಈ ಒಂದು ಮೋಡು ಫ್ರಂಟ್ ಲುಕ್ಕಿಂದ ನೋಡೋಕ್ಕೆ ಈ ರೀತಿ ನೆಕ್ಸ್ಟ್ ಲೆವೆಲ್ಗೆ ಅಲ್ಟಿಮೇಟ್ ಆಗಿದೆ. ಮೇಲೆ ಅಲ್ಲಿ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ, ಇಲ್ಲಿ ಕೆಳಗಡೆ ಲೋಗೋ ಎಲ್ಲ ಹಾಕಿದ್ದಾರೆ. ನೋಡ್ರಿ ಗೈಸ್, ಹೇಳೋದೇ ಬೇಡ, ಜಾಸ್ತಿ ಮಾತೇ ಇಲ್ಲ ಈ ಒಂದು ಬಸ್ನ ನೋಡಿದ್ರೆ ಫ್ರಂಟ್ ಲುಕ್ಕಿಂದ. ಇನ್ನು ಸೈಡ್ ಲುಕ್ಕಿಂದ ನೋಡೋಣ. ಸೈಡ್ ಲುಕ್ಕಿಂದನೂ ಕೂಡ ಅಷ್ಟೇ ಗೈಸ್, ಸಖತ್ತಾಗಿ ಕ್ರಿಯೇಟ್ ಮಾಡಿದ್ದಾರೆ, ಓಕೆನಾ? ಫುಲ್ ಮಾಡಿಫಿಕೇಷನ್ ಎಲ್ಲ ಮಾಡಿದ್ದಾರೆ. ನನಗೆ ನೀವು ಮೋಡ್ ಇಷ್ಟ ಆಯಿತು. ಈ ಒಂದು ಮೋಡ್ನ ನೀವೇನಾದರೂ ಡೌನ್ ಮಾಡಿದ್ರೆ ಆಫ್ ರೋಡ್ ಮ್ಯಾಪ್ ಯಾವ್ದಾರ ಇದ್ದರೆ ಅದರಲ್ಲಿ ಪ್ಲೇ ಮಾಡಿರಿ, ಓಕೆನಾ? ನಾನು ಯಾವುದೋ ಆಫ್ ರೋಡ್ ಮ್ಯಾಪು ಇನ್ನೂ ರಿವ್ಯೂ ನನ್ನ ವೀಡಿಯೋದಲ್ಲಿ ಹೇಳಿಲ್ಲ, ಹೇಳ್ತೀನಿ ಗೈಸ್ ಆದಷ್ಟು ಜಲ್ದಿ. ನಾನು ಜಾಸ್ತಿ ಮೋಡ್ಗಳು ರಿವ್ಯೂ ಮಾಡೋಕ್ಕೆ ಇಷ್ಟಪಡ್ತಿದ್ದೀನಿ, ಅದಕ್ಕೋಸ್ಕರ ನೋಡಿರಿ ಫ್ರೆಂಡ್ಸ್. ಸಾರಿ, ಸೈಡ್ ಲುಕ್ಕಿಂದ ಈ ರೀತಿ ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿ ಕ್ರಿಯೇಟ್ ಮಾಡಿದ್ದಾರೆ, ಓಕೆನಾ? ಇನ್ನು ಬ್ಯಾಕ್ ಸೈಡ್ ಲುಕ್ ನೋಡೋದಾದರೆ ಈ ರೀತಿ ಸಖತ್ತಾಗಿ ಕಾಣಿಸುತ್ತೆ. ಇಲ್ಲಿ ನೋಡಿ ಲೈಟೆಲ್ಲ ಇದೆ ಕೆಳಗಡೆ, ಮತ್ತು ಏಣಿ ಎಲ್ಲ ಕೊಟ್ಟಿದ್ದಾರೆ. ಏಣಿಗೆ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ಮೋಸ್ಟ್ಲಿ ಮೇಲೆ ಕಟ್ಟೋಕ್ಕೇನೋ ಇರ್ಬೋದು. ಇಲ್ಲಿ ಫಾರ್ಸ್ ಅಂತಲೂ ಕೂಡ ಬರೆದಿದ್ದಾರೆ, ಓಕೆನಾ? ಬ್ಯಾಕ್ ಸೈಡ್ ಲುಕ್ಕಿಂದ ಸಖತ್ತಾಗಿ ಕಾಣಿಸುತ್ತೆ. ಇಲ್ಲಿ ಎರಡು ಡೋರ್ ಕೂಡ ಕೊಟ್ಟಿದ್ದಾರೆ ಗೈಸ್. ಇನ್ನು ರೈಟ್ ಸೈಡ್ ಲುಕ್ ನೋಡಿದ್ರೆ ಸೇಮ್ ಲೆಫ್ಟ್ ಸೈಡಲ್ಲಿ ಏನಿರುತ್ತೆ ರೈಟ್ ಸೈಡಲ್ಲೂ ಕೂಡ ಅದೇ ರೀತಿ ಇರುತ್ತೆ. ಇನ್ನು ಒಳಗಡೆ ಇಂಟೀರಿಯರ್ ನೋಡೋದಾದರೆ ಈ ರೀತಿ ನೋಡಿ ಗೈಸ್. ಇದುವರೆಗೂ ನಮ್ಮ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ನಲ್ಲಿ ರಿಲೀಸ್ ಆದ ಮೋಡ್ಗಳಲ್ಲಿ ಹೈಯೆಸ್ಟ್ ಲಕ್ಸುರಿಯಸ್ ಮೋಡ್ ಇದು ಅಂದರೆ ತಪ್ಪಾಗಲ್ಲ ಗೈಸ್. ಇದೇ ಹೈಯೆಸ್ಟ್ ಲಕ್ಸುರಿಯಸ್ ಮೋಡ್ ಅಂದರೆ ತಪ್ಪಾಗೋದಿಲ್ಲ. ಯಾಕಂದರೆ ಒಳಗಡೆ ಒಂದು ಸ್ವಲ್ಪ ನೋಡಿರಿ ಗೈಸ್, ನೀವು ಒಂದ್ಸಲ ಪ್ಲೇ ಮಾಡಿರಿ ಹಾಕ್ಕೊಂಡ್ಬಿಟ್ಟು ನೋಡಿ ಯಾವ ರೀತಿ ಇದೆ ಸೀಟು ಮತ್ತು ಸ್ಟೇರಿಂಗು ಗೇರು ಒಳಗಡೆ ಸಖತ್ತಾಗಿ ಕಾಣಿಸುತ್ತೆ ಕ್ಯಾಬಿನಲ್ಲೂ ಅಷ್ಟೇ. ಬನ್ನಿ ಈಗ ಒಳಗಡೆ ತೋರಿಸ್ತೀನಿ. ಒಳಗಡೆ ನೋಡ್ತಿರ್ಬೋದು ಈ ರೀತಿ ಕಾಣಿಸುತ್ತೆ ಕ್ಯಾಬಿನ್ ಒಳಗಡೆ. ಇಲ್ಲಿ ಎಫ್ ಅಂತ ಲೋಗೋ ಹಾಕಿದ್ದಾರೆ. ಇಲ್ಲಿ ಮ್ಯಾಪು ಮತ್ತು ಗೇರು ಸಖತ್ತಾಗಿ ಕೊಟ್ಟಿದ್ದಾರೆ. ಇನ್ನು ರಿಯಲಿಸ್ಟಿಕ್ ಆಗಿರೋ ಮೂರು ಫ್ಯೂಚರ್ಸನ್ನು ಕೊಟ್ಟಿದ್ದಾರೆ. ಮೇಲ್ಗಡೆ ಒಂದು ಎರಡು ಮೂರು ಅಂತ ಇದೆಯಲ್ಲ ಅದೇ. ಮೊದಲನೇದು ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡಿ ಬಟ್ ಸ್ಕ್ರೀನು ಆ್ಯಡ್ ಆಗುತ್ತೆ, ಪ್ಯಾಸೆಂಜರ್ಸ್ ಏನು ಕಾಣಿಸಲ್ಲ. ಪ್ಯಾಸೆಂಜರ್ಸ್ ಇದ್ದಿದ್ರೆ ಗೈಸ್ ಇನ್ನೂ ಸಖತ್ತಾಗಿರೋದು ಮೋಡು. ಇಲ್ಲಿ ಗೈಸ್ ಸಖತ್ತಾಗಿದೆ ಎಲ್ಲ ಲಕ್ಸುರಿಯಸ್ ಆಗಿ. ಮೊದಲನೇ ಆ್ಯನಿಮೇಷನ್ಗೆ ಈ ಥರ ಬಟ್ಟೆ ಬರುತ್ತೆ, ಓಕೆನಾ. ಎರಡನೇದು ಕ್ಲಿಕ್ ಮಾಡಿದ್ರೆ ಡ್ರೈವರ್ ಸೈಡು ಡೋರ್ ಓಪನ್ ಆಗುತ್ತೆ. ಇನ್ನು ಪ್ಯಾಸೆಂಜರ್ ಸೈಡು ಡೋರ್ ಕೂಡ ಓಪನ್ ಆಗುತ್ತೆ. ಇನ್ನು ಹಿಂದ್ಗಡೆ ಇಲ್ಲೂ ಕೂಡ ಒಂದು ಡೋರ್ ಓಪನ್ ಆಗುತ್ತೆ. ಎರಡು ಹಿಂದ್ಗಡೆ ಹೇಳಿದ್ನಲ್ಲ ಅಲ್ಲಿ ಓಪನ್ ಆಗುವಂಥದ್ದು ತುಂಬ ಜಾಸ್ತಿನೇ ಕೊಟ್ಟಿದ್ದಾರೆ ಡೋರ್ಗಳನ್ನ. ಇನ್ನು ಮೂರನೇ ಕ್ಲಿಕ್ ಮಾಡಿದ್ರೆ ಎಕ್ಸ್ಟ್ರಾ ಲೈಟಿಂಗ್ಸ್ ಎಲ್ಲ ಇರ್ತಾವೆಲ್ಲ, ಅವೆಲ್ಲ ಹೋಯ್ತವೆ. ನೋಡ್ತಿರ್ಬೋದು ಸಲ್ ಎಕ್ಸ್ಟ್ರಾ ಲೈಟಿಂಗ್ಸು ಹೋಗ್ತವೆ. ಮೂರನೇ ಆ್ಯನಿಮೇಷನ್ಗೆ ನಿಮಗೆ ಯೂಸ್ಫುಲ್ ಇಲ್ಲ ಅನ್ಕೋತೀನಿ, ಯಾಕಂದರೆ ಸಾಕಾಗಿದೆ. ಇನ್ನು ಇದು ಮಾಮೂಲಿ ಡೋರ್ ಓಪನ್ ಮಾಡ್ತೀವಲ್ಲ, ಅದು ಕ್ಲಿಕ್ ಮಾಡಿದ್ರೆ ಇಲ್ಲೂ ಒಂದು ಡೋರ್ ಓಪನ್ ಆಗುತ್ತೆ. ನೋಡಿ ಎಷ್ಟು ಡೋರ್ಗಳಿದ್ದಾವೆ, ಟೋಟಲಾಗಿ ಐದು ಡೋರ್ ಇದ್ದಾವೆ. ಇನ್ನು wiper, headlight, parking light, signal, horn ಪ್ರತಿಯೊಂದು ಕೂಡ ಈ ಒಂದು ಮೋಡ್ನಲ್ಲಿದೆ ಗುರು. ಈ ಒಂದು ಮೋಡು ನೋಡೋಕ್ಕೇನೋ ಸಖತ್ತಾಗಿದೆ, ಓಡ್ಸೋಕ್ಕೆ ಇದೆ ಅಂದರೆ ಗೈಸ್ ಓಡ್ಸೋಕೆ ಮಾತ್ರ ನೆಕ್ಸ್ಟ್ ಲೆವೆಲ್ ಕೇಳಲೇಬೇಡಿ. ಫಾಸ್ಟು, ಬ್ರೇಕು, ಸ್ಟೇರಿಂಗಲ್ಲಿ ಫುಲ್ಲು ಪವರ್ಫುಲ್ ಸ್ಟೇರಿಂಗ್ನೇ ಹಾಕ್ಬಿಟ್ಟಿದ್ದಾರೆ, ಓಕೆನಾ. ಒಂದ್ಸಲಿ ನೀವು ಹಾಕೊಂಡ್ಬಿಟ್ಟು ಪ್ಲೇ ಮಾಡಿರಿ, ಹೇಳ್ತೀನಿ ಲಾಸ್ಟಲ್ಲಿ. ಸಖತ್ತಾಗಿ ಕೊಟ್ಟವ್ರೆ, ನೆಕ್ಸ್ಟ್ ಲೆವೆಲ್ ಆಗಿದೆ ಗೈಸ್. ಇಲ್ಲಿವರೆಗೂ ವೀಡಿಯೋನ ನೋಡ್ತಿರ್ತೀರ, ಸಬ್ಸ್ಕ್ರೈಬ್ ಮಾಡಿರಲ್ಲ, ಲೈಕ್ ಮಾಡಿರಲ್ಲ, ಕಮೆಂಟ್ ಮಾಡಿರಲ್ಲ. ಇಲ್ಲಿವರೆಗೂ ಯಾರು ನೋಡ್ತಿರ್ತೀರ, ನಾ ಹೇಳ್ದ್ನಲ್ಲ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಇವು ನಾಲ್ಕೂ ಮಾಡಿಬಿಡಿ ಗೈಸ್. ಸಸ್ಪೆನ್ಷನ್ ವಿಚಾರಕ್ಕೆ ಬಂದರೆ ನೆಕ್ಸ್ಟ್ ಲೆವೆಲ್ ಆಗಿದೆ. ಇನ್ನು ಸ್ಟೇರಿಂಗು ಆಗಲೇ ಹೇಳಿದೆ, ಬ್ರೇಕು, ಸ್ಪೀಡು ಎಲ್ಲ ಸಖತ್ತಾಗಿ ಕೊಟ್ಟವ್ರೆ. ಈಗ ಬನ್ನಿ ಗೈಸ್, ಈ ಒಂದು ಮೋಡ್ನ ಹೇಗೆ ಡೌನ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ.
ಗೈಸ್, ನೋಡೋದಲ್ಲ ಫೋರ್ಸ್ ಟ್ರಾವೆಲರ್ ಮೋಡ್ ಹೇಗಿತ್ತು ಅಂತ. ಈಗ ಈ ಒಂದು ಮೋಡ್ನ ಡೌನ್ಲೋಡ್ ಮಾಡೋಣ ಬನ್ನಿ. ಡೌನ್ ಮಾಡೋದು ಹೇಗೆ ಅಂತ ಈಗಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ ಗೈಸ್. ಈಗ ನನ್ನ ವೀಡಿಯೋದ ಡಿಸ್ಕ್ರಿಪ್ಷನಲ್ಲಿ ಈ ಒಂದು ವೀಡಿಯೋದ ಚಾನಲ್ ಲಿಂಕನ್ನು ಕೊಟ್ಟಿರ್ತೀನಿ, ನೀವು ಅದನ್ನು ಕ್ಲಿಕ್ ಮಾಡಿದ್ರೆ ಈ ಒಂದು ವೀಡಿಯೋಗೆ ಬರ್ತೀರಾ ಗೈಸ್. ಇಲ್ಲಿಂದ ಹೇಗೆ ಡೌನ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಗೈಸ್. ಇನ್ನೊಂದು ಈ ಒಂದು ಮೋಡ್ಗೆ ಪಾಸ್ವರ್ಡ್ ಇರುವಂಥದ್ದು ಗೈಸ್. ಪಾಸ್ವರ್ಡು ಈ ಒಂದು ವಿಡಿಯೋನ ಪೂರ್ತಿ ನೋಡ್ರಿ, ನಿಮಗೆ ಪಾಸ್ವರ್ಡ್ ಸಿಕ್ಕಿಬಿಡುತ್ತೆ, ಓಕೆನಾ. ಪಾಸ್ವರ್ಡ್ ಸಿಕ್ಕಿದಷ್ಟೇ ಸ್ಕ್ರೀನ್ ಶಾಟ್ ತಗೊಂಡು ಮಾಡಿಕೊಳ್ಳಿ, ನಾ ಎಲ್ಲ ಹಾಕಬೇಕು ಅಂತ ಮುಂದೆ ಹೇಳ್ತೀನಿ. ಈಗ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ನ ಓಪನ್ ಮಾಡೋಣ. ಡಿಸ್ಕ್ರಿಪ್ಷನ್ ಅಂದರೆ ಈ ಒಂದು ವಿಡಿಯೋದ ಟೈಟಲು. ಟೈಟಲ್ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ಕೆಳಗಡೆ ಮೋರ್ ಅಂತ ಇದೆ, ಮೋರ್ನ ಕ್ಲಿಕ್ ಮಾಡಿರಿ.
ನೋಡಿರಿ ಗೈಸ್, ಇಲ್ಲಿ ಪಾಸ್ವರ್ಡು ಇದೆ ಅಂತ ಹಾಕಿದ್ದಾರೆ. ಇಲ್ಲಿ ಇಲ್ಲಿ ಮೋಡ್ ಲಿಂಕು, ಲಿವರಿ ಲಿಂಕ್ ಅಂತ ಇದೆ. ಇಲ್ಲಿ ವೈಟ್ ಟೆಂಪಲು, ನಾರ್ಮಲ್ ಟೆಂಪಲು ಹಾಕಿದೆ. ನಮಗೆ ನೀವೇನು ಲಿವರಿ ಕ್ರಿಯೇಟ್ ಮಾಡ್ತೀರಂದರೆ ಟೆಂಪಲ್ ಬೇಕಾದ್ರೆ ಡೌನ್ ಮಾಡ್ಕೋಬೋದು. ನಮ್ಗೆ ಬೇಕಾಗಿರೋದು ಈಗ ಮೋಡ್ ಲಿಂಕು, ಲಿವರಿ ಲಿಂಕು. ಈಗ ಮೋಡನ್ನು ಡೌನ್ ಮಾಡೋಣ ಬನ್ನಿ. ಇಲ್ಲಿ ಸಿಂಪಲಾಗಿ ಮೋಡ್ ಲಿಂಕ್ ಅಂತ ಕಾಣಿಸ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಇದು ಸಿಂಪಲ್ ಗೈಸ್, ಏನು ಜಾಸ್ತಿ ಏನು ಕಷ್ಟ ಅಲ್ಲ, ಸಿಂಪಲಾಗಿ ಆರಾಮಾಗಿ ಡೌನ್ಲೋಡ್ ಮಾಡ್ಬೋದು, ಓಕೆನಾ. ಈಗ ಈ ಥರ ಬರುತ್ತೆ. ಈ ಥರ ಬಂದಮೇಲೆ ಸ್ವಲ್ಪ ಸ್ಕ್ರೋಲ್ ಮಾಡಿ, ಆರು ಸೆಕೆಂಡ್ ವೇಟ್ ಅಂತ ಕಾಣಿಸ್ತಿದೆ ನೋಡಿ ಇಲ್ಲಿ, ವೆಯ್ಟ್ ಆರು ಸೆಕೆಂಡ್ ಅಂತ ಬಂದಮೇಲೆ ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಇದೆಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಒಂದು ಫೋನ್ನ ಬ್ಯಾಕ್ ಸೈಡ್ ಬಟನ್ನ ಕ್ಲಿಕ್ ಮಾಡಿರಿ. ಬಟನ್ ಯಾವುದು ಅಂದರೆ ಇಲ್ಲಿ ಕಾಣಿಸ್ತಿದೆ ನೋಡಿ, ಇದೆ. ಈಗ ಇಲ್ಲಿ ಬರ್ತೀರಾ, ಇಲ್ಲಿ ಡೌನ್ಲೋಡ್ ಅಂತ ಕಾಣಿಸ್ತಿಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ನಿಮ್ಮ ಒಂದು ಫೋನ್ನ ಬ್ಯಾಕ್ ಸೈಡ್ ಬಟನ್ನ ಕ್ಲಿಕ್ ಮಾಡಿರಿ. ತಿರುಗಿ ಇದೇ ಥರ ಒಂದು ಎರಡು ಮೂರು ಸಲ ಇಲ್ಲಿ ಡೌನ್ಲೋಡ್ ಮಾಡಿರಿ, ಓಕೆನಾ. ಸಿಂಪಲಾಗಿ ಒಬ್ಬೊಬ್ಬರಿಗೆ ಒಂದೇ ಸತಿಗೆ ಡೌನ್ಲೋಡ್ ಆಗುತ್ತೆ. ನೋಡ್ತಿರ್ಬೋದು, ಹನ್ನೆರಡು ಪಾಯಿಂಟ್ ಎಪ್ಪತ್ತು ಎಮ್ ಬಿ ಇದೆ. ಡೌನ್ಲೋಡ್ ಆದಮೇಲೆ ಹದಿಮೂರು ಪಾಯಿಂಟ್ ಮೂವತ್ತೊಂದು ಎಮ್ ಬಿ ತೋರಿಸುತ್ತೆ, ಓಕೆನಾ ಗೈಸ್. ಡೌನ್ ಮಾಡೋದು ಹೇಗೆ ಅಂತ ನೋಡೋಣ. ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಓಪನ್ ಮಾಡಿ, ಕೆಳಗಡೆ ಮೋರ್ ಅಂತ ಕಾಣಿಸ್ತಿದೆ, ಇದನ್ನು ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿ ಇಲ್ಲಿ ಗ್ರೇ ಲಿವರಿ ಅಂತ ಇದೆಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಇದು ಸಿಂಪಲ್ ಗೈಸ್, ಮೋಡ್ ಹೆಂಗೆ ಡೌನ್ಲೋಡ್ ಮಾಡಿದ್ರಲ್ಲ ಇದು ಕೂಡ ಅದೇ ಥರ ಡೌನ್ಲೋಡ್ ಮಾಡಬೇಕು, ಓಕೆನಾ. ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಬರುತ್ತೆ. ಆರು ಸೆಕೆಂಡ್ ವೇಟ್ ಆದಮೇಲೆ ಅದನ್ನು ಕ್ಲಿಕ್ ಮಾಡಿ ನಿಮ್ಮ ಒಂದು ಫೋನ್ನ ಬ್ಯಾಕ್ ಸೈಡ್ ಬಟನ್ನ ಕ್ಲಿಕ್ ಮಾಡಿರಿ. ತಿರ್ಗಾ ಡೌನ್ಲೋಡ್ ಅಂತ ಕಾಣಿಸುತ್ತೆ, ಡೌನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಒಂದು ಫೋನ್ನ ಬ್ಯಾಕ್ ಸೈಡ್ ಬಟನ್ನ ಕ್ಲಿಕ್ ಮಾಡಿರಿ, ಇಲ್ಲಿ ಡೌನ್ಲೋಡ್ ಆಗುತ್ತೆ, ಓಕೆನಾ. ಇರಬೇಕು ಅಂತ ಒಂದು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮು, ಇನ್ನೊಂದು ಜೆಡ್ ಜೆರಾಪು. ಈಗ ಜೆಡ್ ಜೆರಾಪನ್ನು ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಡೌನ್ಲೋಡ್ ಅಂತ ಕಾಣಿಸುತ್ತೆ, ಇದನ್ನ ಕ್ಲಿಕ್ ಮಾಡಿರಿ. ಇಲ್ಲಿ ತ್ರೀ ಡಾಟ್ ಕಾಣಿಸುತ್ತೆ ಮೇಲೆ, ಇದನ್ನ ಕ್ಲಿಕ್ ಮಾಡಿಬಿಟ್ಟು ಡೇಟ್ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ನಿಮ್ಮ ಒಂದು ಸ್ಕ್ರೀನ್ನ ಸಿಂಪಲಾಗಿ ಟಚ್ ಮಾಡಿರಿ, ಫುಲ್ಲು ಲಾಸ್ಟು ಬಂದ್ಬಿಡಿ ಗೈಸ್. ಈ ಥರ ಮಾಡೋದ್ರಿಂದ ಏನೈತೆ ಅಂದರೆ, ನೀವು ಆ ಡೇಟಲ್ಲಿ ಯಾವ ಮೋಡ್ಗಳನ್ನ ಡೌನ್ ಮಾಡಿರ್ತೀರ, ಅಲ್ಲಿ ಬೇರೆ ಮೋಡ್ ಏನೇ ಆಗಲಿ ಎಲ್ಲ ಲಾಸ್ಟಲ್ಲಿ ಬಂದು ಇರುತ್ತೆ. ನೋಡ್ತಿರ್ಬೋದು, ನಾವು ಡೌನ್ ಮಾಡಿದ್ದೀಗ ಎರಡು ಲಿವರಿ ಇದೆ ನೋಡಿ, ಗ್ರೇ ಲಿವರು, ಅದು ಲಿವರಿ ಬಿಟ್ಟಾಕಿ. ಈಗ ಈ ಒಂದು ಫೈಲ್ ಮೇಲೆ ಕ್ಲಿಕ್ ಮಾಡಿರಿ, ಎಕ್ಸ್ಟ್ರಾ ಕ್ಲಿಯರ್ ಅಂತ ಕಾಣಿಸುತ್ತೆ, ಇದನ್ನ ಕ್ಲಿಕ್ ಮಾಡಿರಿ. ಈ ಒಂದು ಮೋಡ್ಗೆ ಪಾಸ್ವರ್ಡ್ ಇದೆ ಅಂತ ಹೇಳ್ದಲ್ಲ, ಆ ಒಂದು ವಿಡಿಯೋದಲ್ಲಿ ಪಾಸ್ವರ್ಡ್ನ ಸ್ಕ್ರೀನ್ಶಾಟ್ ತಗೊಳ್ಳಿ. ತಗೊಂಡ್ಬಿಟ್ಟು ಇಲ್ಲಿ ಪಾಸ್ವರ್ಡನ್ನು ಪೇಸ್ಟ್ ಮಾಡಿ. ನಾನು ಪಾಸ್ವರ್ಡ್ ಹಾಕಿದ್ದೀನಿ, ಈಗ ಇಲ್ಲಿ ಓಕೆ ಅಂತ ಕಾಣಿಸ್ತಾ ಇದೆ. ಏಯ್ ಓಕೆ ಮೇಲೆ ಕ್ಲಿಕ್ ಮಾಡಿರಿ. ಈ ಥರ ಒಂದು ಮೇಲೆಗಡೆ ಫೈಲು ಕ್ರಿಯೇಟ್ ಆಗಿರುತ್ತೆ. ಇದನ್ನ ಲಾಂಗ್ ಪ್ರೆಸ್ ಮಾಡಿ ಕಟ್ ಅಂತ ಆಪ್ಷನ್ ಬರುತ್ತೆ. ಇದನ್ನು ಕ್ಲಿಕ್ ಮಾಡಿಬಿಟ್ಟು ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿರಿ. ಡಿವೈಸ್ ಸ್ಟೋರೇಜ್ ಮೇಲೆ ಕ್ಲಿಕ್ ಮಾಡಿರಿ. ಇದು ಗೈಸ್, ಡಿವೈಸ್ ಸ್ಟೋರೇಜ್ ಮೇಲೆ ಕ್ಲಿಕ್ ಮಾಡಿ, ಬಸ್ ಸೀಡ್ ಮೇಲೆ ಕ್ಲಿಕ್ ಮಾಡಿ, ಮೋಡ್ಸ್ ಮೇಲೆ ಕ್ಲಿಕ್ ಮಾಡಿ ಗೈಸ್. ಇಲ್ಲಿ ಈ ಒಂದು ಮೋಡನ್ನು ಪೇಸ್ಟ್ ಮಾಡಿ. ಈಗ ಈ ಒಂದು ಮೋಡು ನಿಮ್ಮ ಒಂದು ಬಸ್ ಗೇಮಲ್ಲಿ ಆ್ಯಡ್ ಆಗಿರುತ್ತೆ. ಬಸ್ ಗೇಮಲ್ಲಿ ಎಲ್ಲಿರುತ್ತೆ ಅಂದರೆ, ನಾವು ಹೋದ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೆ, ಗ್ಯಾರೇಜಲ್ಲಿ ಆ್ಯಡ್ ಆಗಿರುತ್ತೆ, ಓಕೆನಾ? ಈಗ ನಾನು ತೋರ್ಸೋಕ್ಕಾಗಲ್ಲ, ಯಾಕಂದರೆ ವೀಡಿಯೋ ಆಫ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ, ಯೂಸ್ಫುಲ್ ಅನ್ಸಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಕೊಟ್ಟು ವಿಡಿಯೋ ಆಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವಂಥ ಬೆಲ್ಲೈಕನ್ ಆಲ್ ಅಂತ ಸೆಲೆಕ್ಟ್ ಮಾಡಿರಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.